ನೋಡಿ ವಿದ್ಯಾರ್ಥಿಗಳೇ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ category one, two A, third A, third B ವಿದ್ಯಾರ್ಥಿಗಳಿಗೆ ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಲು ಆನ್ಲೈನ್ ಮೂಲಕ ಅರ್ಜಿ ಕರೆದಾರೆ. ಆ ಕುರಿತು ತಿಳಿಸ್ಕೊಡ್ತೀನಿ ನೋಡಿ. ಮೆಟ್ರಿಕ್ ನಂತರದ ಕೋರ್ಸ್ಗಳಾದ ಪಿ ಯು ಸಿ ಮತ್ತು ಪಿ ಯು ಸಿ ಸಮಾನಾಂತರ ಕೋರ್ಸ್ಗಳು, ಪಿ ಯು ಸಿ ಸಮಾನಾಂತರ ಕೋರ್ಸ್ಗಳಂದರೆ P U C, I T I, diploma ಮತ್ತು ಸಾಮಾನ್ಯ ಪದವಿ ಅಂದರೆ ಡಿಗ್ರಿ ಕೋರ್ಸ್ಗಳು B A, B Com, B S C ಹಾಗೂ ಉಭಯ ಪದವಿ ಕೋರ್ಸ್ಗಳಲ್ಲಿ ಇಂಟಿಗ್ರೇಟೆಡ್ ಡಿಗ್ರಿ ಕೋರ್ಸ್ ಅಂತಂದೇಳಿ. ಈಗ ಉದಾಹರಣೆಗೆ ಲಾ ವಿದ್ಯಾರ್ಥಿಗಳು, ಅವ್ರದ್ದು ಎರಡು ವರ್ಷ ಲಾನು ಇರುತ್ತೆ, ಮೂರು ವರ್ಷ ಡಿಗ್ರಿ, ಎರಡು ಸೇರಿ ಐದು ವರ್ಷಕ್ಕೆ ಮುಗಿಯುತ್ತೆ. ಆ ವಿದ್ಯಾರ್ಥಿಗಳು, ಈ ಎಲ್ಲ ವಿದ್ಯಾರ್ಥಿಗಳ ಜೊತೆಗೆ ಈಗ ಉದಾಹರಣೆಗೆ ಈ ಒಂದು ಇಂಟಿಗ್ರೇಟೆಡ್ ಡಿಗ್ರಿ ಬಂದಿದೆ, ಯಾವುದು ಫೋರ್ ಇಯರ್ ಡಿಗ್ರಿ ಅಂದರೆ ಅಲ್ಲಿ ಬಿ ಎ, ಬಿ ಎಡ್ ಎರಡು ಮುಕ್ತಾಯವಾಗುತ್ತೆ. ಆ ಕೋರ್ಸ್ ಕೂಡ ಅಡ್ಮಿಷನ್ ಮಾಡಿಸಿದಂಥ ವಿದ್ಯಾರ್ಥಿಗಳು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಡಿ ನೋಡಿ, ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಅಂದರೆ ನಾನು ಹೇಳಿದ್ನಲ್ಲ category one, two A, third A, third ವಿದ್ಯಾರ್ಥಿಗಳು ಹಾಗೂ ಪ್ರವರ್ಗ ಒಂದರ ಅಲೆಮಾರಿ ಮತ್ತು ಅರೆ ಅಲೆಮಾರಿ ವಿದ್ಯಾರ್ಥಿಗಳಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ, ಅಂದರೆ ಈ ವರ್ಷ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನೀಡತಕ್ಕಂಥ ವಿದ್ಯಾಸಿರಿ ವಿದ್ಯಾಸಿರಿ ಯೋಜನೆ ಅಂದರೆ ಹನ್ನೆರಡು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ. ಆ ವಿದ್ಯಾಸಿರಿ ಯೋಜನೆ ಅಡಿ ವಿದ್ಯಾಸಿರಿ ಯೋಜನೆ ಮತ್ತು ಮೆಟ್ರಿಕ್ ನಂತರದ ಸ್ಕಾಲರ್ಶಿಪ್ಪು ಮತ್ತು ಫೀ ಕನ್ಸೆಷನ್, ಈ ಮೂರಕ್ಕೆ ಅಂದರೆ ಯಾವ್ಯಾವುದು POST METRIC SCHOLARSHIP, ಫೀ ಕನ್ಸೆಷನ್ನು ಮತ್ತು ವಿದ್ಯಾಸಿರಿ ಯೋಜನೆ, ಇವುಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಸೆಪ್ಟೆಂಬರ್ ಹದಿನೈದು ಕೊನೆಯ ದಿನಾಂಕ ಆಗಿದೆ. ನೋಡಿ ವಿದ್ಯಾರ್ಥಿಗಳೇ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದುಬಿಟ್ಟು ಸೆಪ್ಟೆಂಬರ್ ಹದಿನೈದು. ಅರ್ಜಿ ಸಲ್ಲಿಸುವ ವೆಬ್ಸೈಟ್ ಬಂದುಬಿಟ್ಟು ಎಸ್ ಎಸ್ ಪಿ ವೆಬ್ಸೈಟು. ನೋಡಿ, ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ಹೆಚ್ಚಿನ ಮಾಹಿತಿಯಾಗಿ ಬಿ ಸಿ ಡಬ್ಲ್ಯೂ ವೆಬ್ಸೈಟ್ ಭೇಟಿ ನೀಡಬೇಕು. ಹೆಲ್ಪ್ಲೈನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಜಿಮೇಲ್ I D ಕೂಡ ಇದೆ, ಹಾಗೂ ಇಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಅದಕ್ಕೂ ಕೂಡ ಕಾಲ್ ಮಾಡ್ಬೋದು. ಈಗ ಬನ್ನಿ, ಇದೇ ಒಂದು ಅಫಿಷಿಯಲ್ ವೆಬ್ಸೈಟ್ ಅದು. ಈ ಅಫಿಷಿಯಲ್ ವೆಬ್ಸೈಟಲ್ಲಿ ನೀವು ಸ್ಕಾಲರ್ಶಿಪ್ ಕುರಿತು ಅಪ್ಡೇಟ್ ಮಾಹಿತಿಯನ್ನು ತಿಳ್ಕೊಬೋದು ಮತ್ತು ಸ್ಕಾಲರ್ಶಿಪ್ ಅರ್ಜಿ ಸಲ್ಲಿಸುವ ವೆಬ್ಸೈಟ್ ಯಾವುದು ಏನು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನೋಡಿ ಮಾಹಿತಿಯನ್ನು ತಿಳ್ಕೊಳ್ಳಿ. ನೋಡಿ ವಿದ್ಯಾರ್ಥಿಗಳೇ, ನಾವು ಹೊಸ ಹೊಸ ಇನ್ಫಾರ್ಮೇಷನನ್ನು ನಿಮಗೋಸ್ಕರ ಅಪ್ಡೇಟ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ನಾವು ಭಾಳಷ್ಟು ಅಪ್ಡೇಟ್ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು ಕೂಡ ನಮ್ಮ ಚಾನಲ್ನ ವ್ಯೂಸ್ ತುಂಬ ಲೋ ಆಗಿದೆ. ಕೇವಲ ನೂರು ನೂರೈವತ್ತು ವ್ಯೂಸ್ ಬರ್ತಾಯಿದೆ. ಅದಕ್ಕೆ ಕಾರಣ ಏನಂತಾದರೂ ನೀವಾದರೂ ಪ್ಲೀಸ್ ಮೆನ್ಷನ್ ಮಾಡಿ, ಆ ಕಾರಣ ನಾವು ತಿದ್ದುಕೊಂಡು ಮುಂದೆ ಅಪ್ಡೇಟ್ ಆಗ್ತೀವಿ ಅಂತ ಹೇಳ್ತಾ thank you for watching this video.